ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಗಂಗಾಷ್ಟಮಿ. ಗಂಗಾಷ್ಟಮಿ ಇದು ಹಿಂದೂ ಧಾರ್ಮಿಕ ಹಬ್ಬಗಳಲ್ಲಿ ಅತ್ಯಂತ ಪವಿತ್ರವಾದ ಒಂದು ದಿನವಾಗಿದೆ. ಈ ದಿನವನ್ನು ಗಂಗಾದೇವಿ ಭೂಮಿಯ ಮೇಲೆ ಅವತಾರಗೊಂಡ ದಿನವೆಂದು ನಂಬಲಾಗುತ್ತದೆ. ಗಂಗೆಯು ದೇವತೆಯ ರೂಪದಲ್ಲಿ ಪರಮೇಶ್ವರನ ಜಟೆಯಿಂದ ಭೂಮಿಗೆ ಇಳಿದ ಕತೆ ಪೌರಾಣಿಕ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಭಗೀರಥ ಮಹರ್ಷಿಯ ತಪಸ್ಸಿನ ಫಲವಾಗಿ ಗಂಗಾದೇವಿ ಭೂಮಿಗೆ ಬಂದರು ಎಂದು ಸ್ಕಂದ ಪುರಾಣ ಮತ್ತು ಮಹಾಭಾರತಗಳಲ್ಲಿ ಉಲ್ಲೇಖವಿದೆ. ಈ ಕಾರಣದಿಂದ ಗಂಗೆಯನ್ನು ಭಾಗೀರಥಿ ಎಂದು ಕರೆಯಲಾಗುತ್ತದೆ. ಈ ಗಂಗಾಷ್ಟಮಿ ದಿನದ ಮಹತ್ವ ಏನೆಂದರೆ, ಈ ದಿನ ಗಂಗೆಯ ಸ್ನಾನ ಮತ್ತು ಪೂಜೆ ಮಾಡುವುದರಿಂದ ಪಾಪ ಪರಿಹಾರವಾಗ್ತದೆ ಅಂತ ಹೇಳಲಾಗ್ತದೆ. ಹಾಗೆ ಆತ್ಮಶುದ್ಧಿಯಾಗ್ತದೆ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಎಂಬ ನಂಬಿಕೆ. ಹೆಚ್ಚಾಗಿ ಜನರು ಈ ದಿನ ಉಪವಾಸ ಮಾಡ್ತಾರೆ. ದೇವಿ ಗಂಗೆಯ ಆರಾಧನೆ ಮಾಡಿ ದೀಪ ಹಚ್ಚಿ ಗಂಗಾ ಆರತಿ ಮಾಡ್ತಾರೆ. ಈ ದಿನದಂದು ನದಿಯಲ್ಲಿ ಅಥವಾ ಮನೆಯಲ್ಲಿ ಶುದ್ಧ ನೀರಿನ ಸ್ನಾನ ಮಾಡುವುದು, ಜಪ, ಪಠಣ ಮತ್ತು ದಾನ ಧರ್ಮಗಳಲ್ಲಿ ಭಾಗವಹಿಸುವುದು ಅತ್ಯಂತ ಶುಭಕರವಾಗಿದೆ. ನಾನು ತಿಳಿದುಕೊಂಡ ಪ್ರಕಾರ ಇದರ ಪೂಜೆಯನ್ನು ಹೇಗೆ ಮಾಡಬೇಕು ಅಂದರೆ, ಬೆಳಿಗ್ಗೆ ಶುದ್ಧ ಸ್ನಾನ ಮಾಡಿ ಮನಸ್ಸನ್ನು ಶಾಂತಗೊಳಿಸಿಕೊಳ್ಬೇಕು. ಗಂಗಾದೇವಿಯ ಚಿತ್ರ ಅಥವಾ ಪ್ರತಿಮೆ ಮುಂದೆ ದೀಪ ಹಚ್ಚಬೇಕು. ತುಳಸಿ, ಹೂವು, ಅಕ್ಕಿ ಮತ್ತು ಹಾಲನ್ನು ಸಮರ್ಪಿಸಬೇಕು. ಗಂಗಾ ಸ್ತೋತ್ರ ಅಥವಾ ಗಂಗಾಷ್ಟಕಂ ಪಠಿಸಬೇಕು. ಹಾಲು ಮತ್ತು ನೀರನ್ನು ನದಿಗೆ ಅಥವಾ ತುಳಸಿಗೆ ಅರ್ಪಿಸಬೇಕು. ಸಂಜೆ ಸಮಯದಲ್ಲಿ ಆರತಿ ಮಾಡಿ ಕುಟುಂಬದೊಂದಿಗೆ ಪ್ರಾರ್ಥನೆ ಮಾಡಬೇಕು. ಇದರಿಂದ ಏನು ಫಲ ಸಿಗ್ಬೋದು ಅಂದರೆ, ಪಾಪದ ಪರಿಹಾರ ಆಗ್ಬೋದು, ಆತ್ಮಶುದ್ಧತೆ ಆಗ್ಬೋದು, ಮನಃಶಾಂತಿ ಸಿಗ್ಬೋದು, ಸಕಾರಾತ್ಮಕ ಶಕ್ತಿ ದೊರೀಬೋದು, ಕುಟುಂಬದಲ್ಲಿ ಸಮೃದ್ಧಿ ಮತ್ತು ಸೌಹಾರ್ದತೆ ಬೆಳಿಬೋದು, ಜೀವನದಲ್ಲಿ ಶ್ರೇಷ್ಠತೆ ಮತ್ತು ದೇವಿಯ ಆಶೀರ್ವಾದ ಕೂಡ ಸಿಗಬಹುದು. ಈ ರೀತಿಯಾಗಿ ಗಂಗಾದೇವಿಯ ಆರಾಧನೆ ಮಾಡಿದರೆ ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಆಧ್ಯಾತ್ಮಿಕ ಬೆಳಕು ಉಂಟಾಗಿ ಜೀವನದಲ್ಲಿ ಸಂತೋಷವಾಗಿ ಇರಬಹುದು ಎಂಬ ನಂಬಿಕೆಯೂ ಇದೆ. ನಮ್ಮಲ್ಲಿ ಅಷ್ಟೇನು ವಿಜೃಂಭಣೆಯಿಂದ ಮಾಡದೇ ಇದ್ದರೂ ಕೂಡ ತಕ್ಕ ಮಟ್ಟಿಗೆ ಸಂಪ್ರದಾಯಬದ್ಧವಾಗಿ ಇದರ ಆಚರಣೆಯನ್ನು ಮಾಡ್ತಾರೆ. ಕೆರೆಗೆ ಹೋಗಿ, ಅಂದರೆ ನಮ್ಮ ಬಾವಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಅದರ ನೀರನ್ನು ಮನೆಗೆ ತಂದು ಇಟ್ಟು ಪೂಜೆ ಮಾಡ್ತಾರೆ. ಚಿಕ್ಕದಾದರೂ ಕೂಡ ಅತ್ಯಂತ ಆಚರಣೆಬದ್ಧವಾಗಿ ಇದನ್ನು ಪೂಜೆಯನ್ನು ಯಾವಾಗಲೂ ಮಾಡ್ತಾನೆ ಬಂದಿದ್ದಾರೆ. ನಮ್ಮ ದೊಡ್ಡಾಯಿ ಇದರ ಪೂಜೆಯನ್ನು ಮಾಡೋದು. ಈ ಗಂಗೆ ನೀರನ್ನು ಹಾಗೆ ಇಟ್ಕೊಂಡು ದೀಪಾವಳಿ ಹಬ್ಬದ ದಿನ ನೀರು ತುಂಬುವಾಗ ಬಳಸ್ತೇವೆ.
ಇವತ್ತು ನೋಡಿ ಗಂಗಾಷ್ಟಮಿ ಮಳೆ, ಇವತ್ತು ಜೋರು ಮಳೆ ಬಿತ್ತದು.
ನೋಡಿದ್ರೆ ಸಣ್ಣ ಮಳೆ ಅಂತ ಅನ್ಸ್ತಿತ್ತು, ಆದ್ರೆ ಎಷ್ಟೊಂದು ದೊಡ್ಡ ಮಳೆ ಹೋಯ್ತದ ನೋಡಿ. ಹಳದಲ್ಲೆಲ್ಲ ನೀರು ತುಂಬ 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 ಹೋಯ್ತು. ಒಳಗಿಂದಾನೇ ಫೋಟೋ ತೆಗಿತಿದ್ದೆ, ಒಳಗೆ ಹೋಗಿ ಹೆದರಿಕೆ.
Thank you for watching.